ನೋಡಿ ಸ್ನೇಹಿತರೆ, ಈ ಗೋಪುರದ ಬಗ್ಗೆ ಸ್ವಲ್ಪ ನಮ್ಮ ಅರ್ಚಕರು ಮಾಹಿತಿ ಕೊಡ್ತಾರೆ, ದಯವಿಟ್ಟು ತಿಳ್ಕೊಳ್ಳಿ.
ಈ ಕಡೆ ಬನ್ನಿ. ಇಲ್ಲಿ ನಿಂತ್ಕೊಂಡಿರ್ತಕ್ಕಂಥ ನರಸಿಂಹಸ್ವಾಮಿ ಇದೆ.
ನಾನಾ ರೀತಿಯ ಅವತಾರ.
ಹೌದು, ಅಲ್ಲಿ ಯೋಗ ನರಸಿಂಹಸ್ವಾಮಿ, ಇದು ನಿಂತ್ಕೊಂಡಿರ್ತಕ್ಕಂಥ ನರಸಿಂಹಸ್ವಾಮಿ. ಇಲ್ಲಿ ಗೋಪಾಲಕೃಷ್ಣ ದೇವರಿದೆ ಗೋಪುರದಲ್ಲಿ. ಈ ಕಡೆ ನರ್ತಕಿಯರಿದ್ದಾರೆ. ಮತ್ತೆ ಈ ಗೋಪುರದ ಮೇಲ್ಗಡೆ ಅಲ್ಲಿ ಹುಲಿ ಸಿಂಹಗಳನ್ನ ಮಾಡಿಟ್ಟಿದ್ದಾರೆ.
ಲಾಂಛನ.
ಆ ಗೋಪುರದ ಸ್ಟ್ರಕ್ಚರ್, ಪ್ರಭಾವಳಿ ಇದೆಲ್ಲವನ್ನು ನೋಡಿದ್ರೆ ಹೊಯ್ಸಳರ ಕಾಲದ
ಹೊಯ್ಸಳ ಕಾಲದವರು.
ಎಂಬ್ಲಮ್ ಇದೆ ನೋಡಿ. ಒಂದು ಹುಲಿಯನ್ನ ಸಳ ಸಂಹಾರ ಮಾಡ್ತಾನಲ್ಲ, ಆ ಹೊಯ್ಸಳರ ಎಂಬ್ಲಮ್ ಅನ್ನ ಇವೆಲ್ಲವೂ ಕೂಡ ಹೋಲಿಕೆ ಮಾಡುತ್ತೆ.
ಹೌದು.
ಆ ಹೊಯ್ಸಳರ ಶೈಲಿಯ ಗೋಪುರ, ಕೆಳಗಡೆ ಇರ್ತಕ್ಕಂಥ ಪ್ರಭಾವಳಿ ಮತ್ತೆ ಮೇಲ್ಗಡೆ ಇರ್ತಕ್ಕಂಥ ಸಿಂಹಗಳು, ಅದನ್ನ ಝೂಮ್ ಮಾಡ್ಕೊಳ್ಳಿ. ಆ ಮೂಲೆನಲ್ಲಿದೆ ನೋಡಿ ಸಿಂಹ, ಆ ಪ್ರಭಾವಳಿಯ ಮುಖ, ಅದು ಹೊಯ್ಸಳರ ಎಂಬ್ಲಮ್.
ಬಲಗಡೆ ಇರುವಂಥದ್ದು.
ಹೌದೌದು, ಅದು ಎಲ್ಲ ದಿಕ್ಕಿನಲ್ಲೂ ಆ ಎಂಬ್ಲಮನ್ನು ಇಲ್ಲಿ ಫಾಲೋ ಮಾಡಿ ಅದೇ ಸ್ಟ್ರಕ್ಚರ್ನಲ್ಲಿ ಮಾಡಿರೋದ್ರಿಂದ ಅಮರಶಿಲ್ಪಿ ಜಕಣಾಚಾರ್ಯವರ ವಂಶಸ್ಥರು ಈ ಒಂದು ಗೋಪುರದ ಕೆಲಸವನ್ನು ಮಾಡಿದ್ದಾರೆ ಅಂತ.
ಇಸ್ವಿ ಸಮಯ?
ಇಸ್ವಿ ಅದೇ ಜಕಣಾಚಾರ್ಯವರ ನಂತರ ಬಂದಿರತಕ್ಕಂಥದ್ದು. ಅವರ ಇತಿಹಾಸವನ್ನು ನೋಡಿಕೊಂಡ್ರೆ ಇಸ್ವಿ ನಮಗೆ ಸಂಪೂರ್ಣವಾಗಿ ಗೊತ್ತಾಗತ್ತೆ. ಅಲ್ಲದೆ ಈ ದೇವಸ್ಥಾನದ ಉತ್ಸವ ದೇವರ ವಿಗ್ರಹಗಳನ್ನು ಮಾಡಿಕೊಟ್ಟಿರ್ತಕ್ಕಂಥವ್ರು ಜಕಣಾಚಾರ್ಯವರ ಮಗ. ಆಗ ಅದ್ರ ಬಗ್ಗೆ ಉತ್ಸವ ವಿಗ್ರಹದ ಪೀಠದಲ್ಲಿ ಬರೆದಿದ್ದಾರೆ.